ಗಾಂಧೀಜಿಯವರು ಬೆಳಗಾವಿಗೆ ಬಂದು ಅಧಿವೇಶನದಲ್ಲಿ ಭಾಗವಹಿಸಿದ್ದ ಸಂದರ್ಭ ನಾಳೆ ನಾಡ್ದು ಅದು ಈಗ ಶತಮಾನೋತ್ಸವ ನಡೀತಾ ಇದೆ. ಬಹುಶಃ ಗಾಂಧಿಯಂತಹ ವ್ಯಕ್ತಿ ಈ ದೇಶದಲ್ಲಿ ಇರಲಿಲ್ಲ ಅಂದರೆ ನನ್ನಂಥವನು ಬಹುಶಃ ಇಲ್ಲ, ಓದೋಕ್ಕೂ ಬರೆಯೋಕ್ಕೂ ಅಷ್ಟು ಆಗ್ತಾನೂ ಇರಲಿಲ್ಲ. ಸರ್ಕಾರದ ಒಂದು ಕೆಲಸ ತಗೊಂಡು ಇವತ್ತು ನೆಮ್ಮದಿಯಾಗಿ ಕೂತ್ಕೊಂಡು ಬರೀಲಿಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ. ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಗುರು ಆಗಿದ್ದ ಅಲ್ಲ, ಈಗಲೂ ಆಗಿರುವಂತಹ, ಅಡಿಗಡಿಗೆ ನನಗೆ ನೆನಪು ಬರುವಂತಹ, ನಾನು ಯಾವುದಾದ್ರೂ ನನಗೇ ಖುಷಿ ಆಗುವಂಥ ಒಂದು ಪುಸ್ತಕವನ್ನು ಬರೆದಾಗ ಈಗ ಕಿರಂ ಇರಬೇಕಾಗಿತ್ತು. ಕಿರಂ ಹಾಗೆ ನಾನು ನೆನಪು ಮಾಡ್ಕೊಳ್ತಾ ಇದ್ದವರು ನಮ್ಮ ಅಮ್ಮ. ಬಹುಶಃ ಆಕೆ ಹಠ ಮಾಡ್ತಾ ಇದ್ದರೆ ನಾನು ಸ್ಕೂಲ್ನಲ್ಲಿ ತಪ್ಪಿಸ್ಕೊಂಡ್ಬಿಡ್ತಾ ಇದ್ನೇನೋ, ಎಳ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು ಬರುವಂಥವ್ರು. ನಮ್ಮ ಅಮ್ಮನ ಬಗ್ಗೆ ಕಿರಮ್ಗೆ ಅಷ್ಟೇ ಪ್ರೀತಿ ಗೌರವ ಇತ್ತು. ನಾವು ಒಂದ್ಸರಿ ನೋಡ್ಬೇಕ್ರಿ, ನಿಮ್ಮ ಊರಿಗೆ ಹೋಗ್ಬೇಕ್ರಿ ಅಂತ. ನಮ್ಮ ಅಮ್ಮನ ಬಗ್ಗೆ ನಾನು ಬರೆದಂಥ ಒಂದು ಪುಸ್ತಕ ಇದೆಯಲ್ಲ, ಸುಮಾರು ವರ್ಷಗಳವರೆಗೆ ಸಂಗ್ರಹ ಮಾಡಿದ್ದು, ಅದಕ್ಕೆ ಕಿರಮ್ಮು ಒಂದು ಪ್ರಸ್ತಾವನೆ ಬರೆದಿದ್ದಾರೆ, ಹೊನ್ನ ಕಣಜ ಅಂತ. KVN ಅವರು ನನ್ನ ಮೇಷ್ಟ್ರು, ಅವರು ಒಂದು ಪ್ರಸ್ತಾವನೆ ಬರೆದವ್ರೆ. ಇಬ್ಬರು ಭಾಳ ಸೊಗಸಾಗಿ ಬರೆದಿರುವಂಥವು. ಒಬ್ಬ ಗ್ರಾಮೀಣ ಮಹಿಳೆ, ಸಾಮಾನ್ಯ ಮಹಿಳೆ, ಒಬ್ಬ ಗೃಹಿಣಿ ಆದಂಥವರು ಹೇಗೆ ಒಂದು ವಿದ್ವತ್ತು ಪ್ರಪಂಚ ಅಂತ ಏನು ನಾವು ಲೆಕ್ಕ ಹಾಕ್ತೀವಿ, ಆ ಲೆಕ್ಕಕ್ಕೆ ಇಲ್ಲದೇ ಇದ್ರೂ, ಆ ವರ್ಗದಲ್ಲಿ ಬರ್ದೇ ಇದ್ರೂ ಅನಕ್ಷರಸ್ಥರ ಒಂದು ತಿಳುವಳಿಕೆಯನ್ನು ಎಷ್ಟು ವ್ಯಾಪಕವಾಗಿರ್ತದೆ, ಅಧ್ಯಯನ ಮಾಡುವಂಥದ್ದಾಗಿರ್ತದೆ ಅನ್ನೋದನ್ನೆಲ್ಲ ಅವರು ಅದರಲ್ಲಿ ಬಹಳ ಚೆನ್ನಾಗಿ ವಿವರಿಸಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ಅಂಥ ಪುಸ್ತಕ ಬರೆದಾಗ ಒಂದು ಮೇಷ್ಟ್ರು, ಎರಡು ನಮ್ಮ ಅಮ್ಮನ್ನು ನಾನು ತಪ್ಪದೇನೆ ನೆನಪು ಮಾಡ್ಕೊಳ್ತೀನಿ. ಸ್ನೇಹಿತರೆ, ಇವತ್ತು 25ನೇ ತಾರೀಕು ನಿಮಗೆಲ್ಲ ಗೊತ್ತಿರೋ ಹಾಗೇ ಯೇಸು ಜನ್ಮದಿನ. ಎರಡು ಕಾರಣಕ್ಕೆ ಇವತ್ತು ಇನ್ನೂ ಮುಖ್ಯ ಆಗಿದೆ ಅಂತ. ಒಂದು, ಗಾಂಧೀಜಿಯವರು ಬೆಳಗಾವಿಗೆ ಬಂದು ಅಧಿವೇಶನದಲ್ಲಿ ಭಾಗವಹಿಸಿದ್ದ ಸಂದರ್ಭ ನಾಳೆ ನಾಡ್ದು ಅದು ಈಗ ಶತಮಾನೋತ್ಸವ ನಡೀತಾ ಇದೆ. ಬಹುಶಃ ಗಾಂಧಿಯಂತಹ ವ್ಯಕ್ತಿ ಈ ದೇಶದಲ್ಲಿ ಇರಲಿಲ್ಲ ಅಂದರೆ ನನ್ನಂಥವನು ಬಹುಶಃ ಇಲ್ಲ, ಓದೋಕ್ಕೂ ಬರೆಯೋಕ್ಕೂ ಅಷ್ಟು ಆಗ್ತಾನೂ ಇರಲಿಲ್ಲ. ಸರ್ಕಾರದ ಒಂದು ಕೆಲಸ ತಗೊಂಡು ಇವತ್ತು ನೆಮ್ಮದಿಯಾಗಿ ಕೂತ್ಕೊಂಡು ಬರೀಲಿಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗೆ ಯೇಸು ಜಗತ್ತಿಗೆ ಶಾಂತಿ ಸಂದೇಶವನ್ನು ನೀಡಿದಂಥವನು. ಇಂತಹ ಹೊತ್ತಿನಲ್ಲೇ ನನ್ನ ಪ್ರೀತಿಯ ಗುರುವಿನ ಹೆಸರಿನಲ್ಲಿ ಒಂದು ಪುರಸ್ಕಾರವನ್ನು ನಮ್ಮ ಸ್ನೇಹಿತರು ನೀಡ್ತಾ ಇರೋದು ನಿಜಕ್ಕೂ ನನಗೆ ಸ್ಮರಣೀಯ ಆಗಿರುವಂಥದ್ದು.
ಕಿರಮ್ ಅಂದರೆ ಏನು? ಬರೀ ಮೇಷ್ಟ್ರಾ? ಅಲ್ಲ, ಅಲ್ಲವೇ ಅಲ್ಲ. ಒಮ್ಮೆ ಮನಸ್ಸಿಗೆ ಹತ್ತಿರಾದವರ ಕೈ ಹಿಡಿದು ಸೋದರನಂತೆ ನಡೆಸಿದವರು, ಆಪತ್ತಿಗೆ ಆಗೋರು. ಮುಕುಂದರಾಜು ಹೇಳಿದ್ದು ನಿಜ. ನಮ್ಮಂಥ ಗ್ರಾಮೀಣ ಭಾಗದಿಂದ ಬಂದಂಥ ಸಾಮಾನ್ಯ ವರ್ಗದ ಜಂಬ ಮಾಡದೇ ಇರುವಂತಹ, ವಿಧೇಯತೆ ಇರುವಂತಹ, ಕಲೀಲಿಕ್ಕೆ ಆಸಕ್ತಿ ಇರುವಂತಹ ಹುಡುಗರನ್ನು ಅವರು ಭಾಳ ಪ್ರೀತಿಯಿಂದ ತಮ್ಮ ಕಡೆ ಸೆಳ್ಕೊಳ್ತಾ ಇದ್ದರು. ನನಗೆ ಅವ್ರನ್ನ ಎಷ್ಟೋ ಸರಿ ನೋಡಿದಾಗ ಅಥವಾ ಅವ್ರ ಜೊತೆಯಲ್ಲಿ ಮಾತಾಡ್ತಾ ಇದ್ದಾಗ, ಒಡನಾಡ್ತಾ ಇದ್ದಾಗ, ನಮ್ಮ ಅಣ್ಣದಿರು, ನಮ್ಮೊಬ್ಬ ಹಿರಿಯ ಅಣ್ಣ ನನಗೆ ಇಲ್ಲಿ ನೆರವಾಗ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲಿತ್ತು. ಬಹಳ ಸಾರಿ ನನಗೆ ಕಷ್ಟ ಇದ್ದಾಗ ಅಥವಾ ಸಮಸ್ಯೆಗಳು ಬಂದಾಗ ನೆರವಾಗಿದ್ದಾರೆ. ಮುಕುಂದರಾಜು ಹೇಳ್ದಂಗೆ ಪುಸ್ತಕದ್ದು ಅದೊಂದು ಪುಸ್ತಕ ಆಯಿತು. ಆಮೇಲೆ ಇನ್ನೊಂದು ಪುಸ್ತಕ, ಅದು ಇದಕ್ಕಿಂತನೂ ಬಹಳ ಜೋರಾಗಿರುವಂಥದ್ದು. ಅಕಾಡೆಮಿಯಿಂದ ಒಬ್ಬ ಅಧ್ಯಕ್ಷರು ಅದನ್ನ ಪ್ರಕಟ ಮಾಡಬೇಕಾಯಿತು. ಮಾಡ್ತೀವಿ ಅಂತ ತಗೊಂಡವರು ಕೊನೆಯಲ್ಲಿ ಏನೋ ಕೊಂಕು ತೆಗೆದ್ರು. ನಾವು ಹೋಗಿ ಹೇಳಿದೆ, ಸರ್ ಹಿಂಗಂತ ಅವ್ರೆ ಅಂತ. ಹೌದೇನ್ರಿ, ಯಾರ್ರೀ ಅವರು? ನೋಡ್ರಿ ಬರ್ತೀನಿ. ಅವರು ಎಲ್ಲಿವರೆಗೂ ಹೋದರು ಅಂದರೆ ಅನಂತಮೂರ್ತಿ ಅವ್ರಿಗೆ ಹೇಳಿದರು, ನೋಡಿ ಸರ್ ಆ ಮನುಷ್ಯ ಏನೋ ಹಿಂಗಂತ ಅವನಂತೆ, ಅವ್ರೇನು ತಿಳಿದಿದ್ದಾರೆ, ನಾನು ಅಲ್ಲಿ ಕಲಾಕ್ಷೇತ್ರದ ಹತ್ರ ಬಂದು ನಾಳೆ ಧರಣಿ ಕೂತ್ಕೊಳ್ತೀನಿ ಅಂತ ಹೇಳಿ ಅವ್ರ ಕಡೆ ಅಂತ ಹೇಳಿ ಕಳಿಸಿದ್ರು. ಅಷ್ಟು ಮಟ್ಟಿಗೆ ತಾವು ಇಷ್ಟಪಟ್ಟಂಥ ವಿದ್ಯಾರ್ಥಿಯ ಕೆಲಸಗಳನ್ನು ಅವರು ಬೆಂಬಲಿಸ್ತಾ ಇದ್ದರು. ನನಗೆ ಕೆಲಸ ಇಲ್ಲ, ನಾಗೇಗೌಡರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದವನು ಕಾರಣ ಅಂತ ಅಲ್ಲಿ ಬಿಟ್ಟೆ ಅಂತ ಸಂಜೆ ಹೋಗಿ ಅವ್ರ ಮನೆಗೆ ಹೇಳಿದರೆ ಅವತ್ತೇ ಕರ್ಕೊಂಡೋಗಿ ನನಗೆ ವ್ಯಾಲಿ ಸ್ಕೂಲ್ನಲ್ಲಿ ಒಂದು ಮಾಸ್ಟರ್ ಕೆಲಸ ಸಿಗುವಾಗ ಮಾಡಿದರು. 1000 ರೂಪಾಯಿ ಸಂಬಳ ಅವತ್ತು, 350 ರೂಪಾಯಿ 500 ರೂಪಾಯಿ ಇಲ್ಲಿ ಕೆಲಸ ಮಾಡ್ತಾಯಿದ್ದೆ. ಇದ್ದಕ್ಕಿದ್ದಂಗೆ ಒಂದು 1000 ರೂಪಾಯಿ ಸಂಬಳ ಅಂದಾಗ ನಾನು ಹಬ್ಬ 1000 ರೂಪಾಯಿಯ ಸರ್ದಾರ ಆಗೋದೆ ಅನ್ನುವಂಥ ಹೆಮ್ಮೆ ಆಗ್ತಾಯಿತ್ತು. ಹಾಗೆ ಉದ್ದಕ್ಕೂ ಅನೇಕ ಸಂದರ್ಭಗಳಲ್ಲಿ ಕಿರಮ್ಮು ನನಗೆ ನೆರವಾಗಿದ್ದಾರೆ. ಆದ್ದರಿಂದ ಕೊನೆಯವರೆಗೂ ನೆರವಾಗ್ತಾರೆ. ನಾನು ಎಲ್ಲೆಲ್ಲಿ ಸಾಧ್ಯ ಅವರ ಅಲ್ಲೆಲ್ಲ ಅವ್ರನ್ನ ನೆನಪು ಮಾಡ್ಕೊಂಡೆ ನನ್ನ ಬರವಣಿಗೆಗಳನ್ನು ಮಾಡ್ತಾಯಿದ್ದೀನಿ. ಆಮೇಲೆ ನಮ್ಮ ಸ್ನೇಹಿತರು ಅವಾಗಲೇ ಹೇಳಿದರು, ಯಾಕೆ ನನಗೆ ಈ ಪುರಸ್ಕಾರವನ್ನು ಕೊಡ್ತಾ ಇದ್ದಾರೆ ಅಂತ. ನಿಜ, ನಾನು ಒಂದಷ್ಟು ಕೆಲಸ ಮಾಡಿದ್ದೀನಿ ಅಂತ. ಅಷ್ಟರ ಜೊತೆಗೆ ನನಗನ್ಸೋದು, ನಾನು ಕಿರಮ್ ಶಿಷ್ಯ ಆಗಿದ್ದಕ್ಕೆ, ಹತ್ರದವನಾಗಿದ್ದಕ್ಕೆ ಇದು ಇಷ್ಟು ಬೇಗ ಸಿಗ್ತಾ ಇದೆ. ಇಲ್ಲ ಅಂತಂದರೆ ಬಹುಶಃ ಅದು ಅಷ್ಟು ಬೇಗನೂ ಬರ್ತಾ ಇರಲಿಲ್ಲ ಅಂಥೇಳಿ ಅನ್ನಿಸ್ತದೆ. ಕಿರಮ್ ಅವರ ಮನೆಗೆ ಬೇಕಾದಷ್ಟು ಸರಿ ಹೋಗ್ತಾ ಇದ್ದೆ. ಕಾಲೇಜ್ ಮುಗಿಸಿದ ಮೇಲೆ ನನ್ನ ಜೊತೆಯಲ್ಲೇ ಕರ್ಕೊಂಡು ಅವ್ರ ಮನೆಗೆ ಹೋಗಿ ನರಸಿಂಹರಾಜ ಕಾಲೋನಿಯಲ್ಲೆಲ್ಲ ಸುತ್ತಾಡಿ, ಅಥವಾ ಅವ್ರ ಮನೆಗಿದ್ದು, ಇಲ್ಲಾಂದರೆ ಗಾಂಧಿ ಬಜಾರ್ಗೆ ಹೋಗಿ ಎಲ್ಲೆಲ್ಲೋ ಅವರ ಜೊತೆ ಓಡಾಟಗಳು ನಡೀತಾ ಇದ್ವು. ಅವರ ಹವ್ಯಾಸಗಳನ್ನೆಲ್ಲ ಕುರಿತು ಮಾತಾಡೋದು ಒಂದು ದೊಡ್ಡ ಇದಾಗ್ತದೆ. ನಾನು ಅವ್ರದ್ದು ಒಂದು ಕಾರ್ಟೂನನ್ನು ಒಂದು ನಿಮಿಷದಲ್ಲೇ ಒಂದು ಕ್ಯಾರಿಕೇಚರ್ನ ಸ್ಕೆಚ್ ಮಾಡಿದ್ದೆ. ಅವ್ರಿಗೂ ಮೇಷ್ಟ್ರಿಗೆ ಖುಷಿ ಆಗೋದು. ಒಂದು ಫೋಟೋ ತೆಗೆದೆ, ಅದು ಖುಷಿ ಆಗೋದು. ಈಗಿದ್ದರೆ ಬಹುಶಃ ಇನ್ನೂ ಚೆನ್ನಾಗಿರುವಂಥವನ್ನ ತೆಗಿಬೋದಾಗಿತ್ತು, ಆದರೆ ಅದು ಆಗಲಿಲ್ಲ. ಭಾಳ ಬೆಂಬಲವನ್ನು ಕೊಡ್ತಾ ಇದ್ದಂಥವ್ರು, ಅಂತಃಕರಣದ ಮನುಷ್ಯ.
ಅದು ನನಗೆ ಹೌದು, ಮುಕುಂದರಾಜು ಹೇಳ್ದಂಗೆ ನಮಗೆ ಅನೇಕ ಮೇಷ್ಟ್ರುಗಳಿದ್ದರು. ಇವರು ಯಾರು, GSS, ಆಮೇಲೆ ಈ ಚಿಮು, ಬರಗೂರು, ಸಿ ವೀರಣ್ಣ, ಆಮೇಲೆ ಹಂಪನ, ಆಮೇಲೆ ಯಾವರು ಕಂಬಾರರು ನನಗೆ ಹತ್ತಿರದ ಮೇಷ್ಟ್ರೇನೆ. ಇವರೆಲ್ಲರೂ ಇದ್ರೂ ಅವರ ಎಲ್ಲರ ಕಡೆಯಿಂದನೂ KVN, ಇವರೆಲ್ಲರ ಕಡೆಯೂ ಒಂದಿಷ್ಟಿಷ್ಟು ಏನೇನೋ ನಾವು ತಗೊಂಡು ಕಲಿತು ಇವತ್ತು ಅಧ್ಯಯನಕರಾಗಿದ್ರು. ನಮಗೆ ಎಲ್ಲರಿಗಿಂತನೂ ಜಾಸ್ತಿ ಕಿರಮ್ ಯಾಕೆ ಅಂತಂದರೆ ಮುಕುಂದರಾಜು ಅದನ್ನು ಚೆನ್ನಾಗಿ ಹೇಳಿದ್ದಾರೆ. ಅದು ಎಲ್ಲರಿಗೂ ಸಿಗೋದಿಲ್ಲ. ಇನ್ನೊಂದು ನೀವು ಗಮನಿಸಬೇಕು, ಬಹುಶಃ ಜಗತ್ತಿನಲ್ಲಿ ಯಾರಾದರೂ ಒಬ್ಬ ಅಧ್ಯಾಪಕನಿಗೆ, ಮೇಷ್ಟ್ರಿಗೆ ಈ ಸಂಸ ಅಂಥವರು ಪ್ರತಿ ವರ್ಷ ಅವರ ಹೆಸರಿನಲ್ಲಿ ಅಹೋರಾತ್ರಿಯ ಒಂದು ಕಾರ್ಯಕ್ರಮ ಮಾಡುವಂಥ ಒಂದು ಇದಿದೆಯಲ್ಲ ವ್ಯವಸ್ಥೆ, ಬಹುಶಃ ಇನ್ಯಾರಿಗಾದ್ರೂ ಸಿಗ್ತದ? ಬಹುಶಃ ಶೇಕ್ಸ್ಪಿಯರ್ಗೂ ಪ್ರತಿ ವರ್ಷ ತಪ್ಪದೇನೆ ಒಂದು ನಾಟಕ, ಅವನ ಹೆಸರಿನಲ್ಲಿ ಒಂದು ನಾಟಕವನ್ನು ಮಾಡುವಂಥ ಸಂಸ್ಥೆ ಇದೆಯಲ್ಲೋ ಗೊತ್ತಿಲ್ಲ, ಇರ್ಬೋದು. ಜಗತ್ತಿನಾದ್ಯಂತ ಅನೇಕ ಸಂಸ್ಥೆಗಳು ಶೇಕ್ಸ್ಪಿಯರ್ ನಾಟಕಗಳನ್ನ ಆಡ್ಬೋದು, ಇಲ್ಲ ಅಂತಲ್ಲ. ಆದರೆ ಈ ಮಟ್ಟಿಗೆ ತಮ್ಮನ್ನು ತೊಡಗಿಸ್ಕೊಂಡು ಯಾವ ದುಡ್ಡು ಕಾಸಿನ ಪ್ರತಿಫಲಾಕ್ಷನೂ ಇಲ್ಲದೇನೆ ಮಾಡುವಂಥದ್ದು ಮೇಷ್ಟ್ರಿಗೆ ಎಲ್ಲ ಶಿಷ್ಯವರ್ಗ ಕೊಡುವಂಥ ಒಂದು ದೊಡ್ಡ ಗೌರವ ಮತ್ತು ಇಂಥ ಶಿಷ್ಯವರ್ಗವನ್ನು ಪಡ್ಕೊಂಡಂಥ ಮೇಷ್ಟ್ರ ಹಿರಿತನ ಇದು ಬಹಳ ಮುಖ್ಯವಾಗಿರುವಂಥದ್ದು, ನಾವು ಗಮನಿಸಬೇಕಾಗಿರುವಂಥದ್ದು. ಆಮೇಲೆ ಮೇಷ್ಟ್ರು ನಮಗೆ ಬರೀ ಪಾಠ ಹೇಳ್ಕೊಡ್ಲಿಲ್ಲ, ಪಾಠ ಹೆಂಗೆ, ಪಂಪನ ಅರ್ಥ ಮಾಡ್ಕೊಳ್ಳೋದು ಹೆಂಗೆ, ಕುಮಾರವ್ಯಾಸನ ಹೆಂಗೆ ಅಂತಲೂ ಹೇಳಲಿಲ್ಲ. ಅಷ್ಟೇ ಅಲ್ಲ, ಮನುಷ್ಯತ್ವ, ಪಂಪ ಏನು ಮನುಷ್ಯ ಕುಲ ತಾನೊಂದೇ ಒಲಮ್ ಅಂತ ಹೇಳಿದರು, ಅದು ಹೆಂಗೆ ಹೆಂಗೆ ನಾವು ಅರ್ಥ ಮಾಡ್ಕೊಳ್ಬೋದು ಅನ್ನೋದನ್ನು ನಮಗೆ ಸಾಹಿತ್ಯದ ಮೂಲಕ, ಅವರ ಮಾತಿನ ಮೂಲಕ, ನಡವಳಿಕೆ ಮೂಲಕ ನಮಗೆ ತೋರಿಸ್ಕೊಟ್ರು. ಸಂದರ್ಭ ಬಂದಾಗ ಪ್ರತಿಭಟಿಸಿ ನಿಲ್ಲುವಂಥ ಮೇಷ್ಟ್ರು, ಇಲ್ಲ ಅಂದರೆ ಬಹಳ ಆತ್ಮೀಯವಾಗಿ ನಿಲ್ಲುವಂಥವ್ರು. ಅವರು ಎಲ್ಲ ಅವ್ರ ಹತ್ರ ಬರ್ತಾ ಇದ್ದಂಥ ವಿದ್ಯಾರ್ಥಿಗಳನ್ನು ಹತ್ತಿರಕ್ಕೆ ಸೇರಿಸಿದವರಲ್ಲ. ಒಂದೊಂದು ಸಾರಿ ಮನೆ ಒಳಗೆ ಇದ್ರೂ ಇಲ್ಲ ಅಂತ ಹೇಳಿ ಕಳಿಸ್ಬಿಡೋರು. ನನಗೂ ಒಂದು ಸಾರಿ ಹಂಗಾಗಿತ್ತೆ. ನನಗೆ ಒಂದು ಸಾರಿ ಕೇಳಿದರು, ಏನರಪ್ಪ ನೀವು ಯಾವಾಗಲೂ ಹಿಂಗೆ ನನ್ನ ಬೆನ್ನು ಹತ್ತೀರಿ ಅಂತ. ಅದಕ್ಕೆ ನಾ ಹೇಳಿದೆ, ಸರ್ ನೀವು ಬಹಳ ತಿಳ್ಕೊಂಡಿದ್ದೀರಿ, ಜಾನಪದದ ಬಗ್ಗೆ ಬರೆಯುವಷ್ಟು ಸಾಮರ್ಥ್ಯ ನಿಮಗಿದೆ, ಬರೀರಿ ಅಂದರೆ ನೀವು ಬರೆಯಲ್ಲ. ಆದರೆ ನಿಮ್ಮ ಕಡೆಯಿಂದ ನಿಮ್ಮ ಜಾನಪದ ತಿಳುವಳಿಕೆಗಳನ್ನು ಬರೆಸ್ಬೇಕು ಮತ್ತು ದಾಖಲೆ ಮಾಡಿಸ್ಬೇಕು ಅನ್ನೊಂದು ಹಠಕ್ಕೆ ನನ್ನ ಪುಸ್ತಕಗಳಿಗೆ ಮುನ್ನುಡಿ ಪ್ರಸ್ತಾವನೆ ಬರ್ಕೊಡಿ ಅಂತ ನಾನು ಬರ್ತೀನಿ ಸಾರ್ ಅಂದೆ. ಹ್ಞೂ ಆಯ್ತಪ್ಪ, ನಾಳೆ ಬಂದುಬಿಡಿ. ಅದು ಅವತ್ತು ಆಗ್ತಾ ಇರಲಿಲ್ಲ ಅಂದರೆ ಒಂದು ಕೆಲಸ ಮಾಡಿರಿ, ಸಂಜೆ ಬಂದುಬಿಡಿ, ನಾ ಹೇಳ್ತಾ ಹೋಗ್ತೀನಿ, ಬರೆದು ಬಿಡಿವ್ರಿ ಅಂತ. ನಿಮಗೆ ಆಶ್ಚರ್ಯ ಆಗ್ಬೋದೇನೋ ಗೊತ್ತಿಲ್ಲ, ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಮುಕುಂದರಾಜ್ಗೂ ಗೊತ್ತಿರ್ಬೋದು, ನಮ್ಮಲ್ಲಿ ಬೇರೆ ಯಾರಿಗೂ ಬರೆಯದೇ ಇರುವಷ್ಟು ಮುನ್ನುಡಿ ಮತ್ತು ಬೆನ್ನುಡಿ ಪ್ರಸ್ತಾವನೆಯನ್ನು ನನ್ನ ಪುಸ್ತಕಗಳಿಗೆ ಬರೆದಿದ್ದಾರೆ.
ಸಿಗೋದಿಲ್ಲ. ನನಗೆ ಹಠ ಇದ್ದಿದ್ದು ಅದೇನೆ, ಅವ್ರ ಕಡೆಯಿಂದ ಬರೆಸ್ಬೇಕು, ಸ್ವತಃ ಇಲ್ಲ ಅಂದರೆ ಅವ್ರು ಬರೆಯೋಕ್ಕೆ ಹೋಗೋದಿಲ್ಲ. ಆ ಒಂದು ಕಾರಣಕ್ಕೆ ಅವರ ಬೆನ್ನು ಹತ್ತುತ್ತಾ ಇದ್ದೆ, ಅವ್ರ ಕಡೆ ಸುತ್ತಾಡ್ತಾ ಇದ್ದೆ. ಲೆಕ್ಕ ಹಾಕಿದರೆ ನನ್ನನ್ನು ಹಂಪಿ ವಿಶ್ವವಿದ್ಯಾಲಯದ ಮೊದಲಿನ ಸಿಬ್ಬಂದಿ ಮಾಡಲಿಕ್ಕೂ ಅವರು ಪ್ರಯತ್ನ ಮಾಡಿದರು. ಆದರೆ ಅದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗೆ ಅದ್ಯಾಕೋ ಇದಾಗಲಿಲ್ಲ. ಆಯಿತು ನೋಡೋಣ, ನೀವು ಆಗ ಹೆಂಗಿದ್ರು ಕೆಲಸದಲ್ಲಿ ಇದ್ದೀರಲ್ಲ ಅಂತಂದರು. ಅಯ್ಯೋ ನೀವು ಕೆಲಸ ಕೊಡ್ತೀನಿ ಅಂತ ನಾನು 9 ವರ್ಷದಿಂದ ಕಾಯಬೇಕಾಗಿತ್ತ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ನೆಟ್ಟಿಗೆ ಬಂದೆ. ನನಗೆ ಎಷ್ಟೋ ಸಾರಿ ಕಿವಿ ಮಾತು ಹೇಳೋರು, ರೇ ನೀವು ಕಾಲೇಜಿನಲ್ಲಿ ಲೆಕ್ಚರ್ ಆಗಿರೋಪ್ಪ, ನೀವು ಒಂದು ಕೆಲಸ ಬಾಬಾ ಸೂಟ್ ಹಾಕೊಬೇಕು ಅಂತ. ನಾನು ಅಷ್ಟೇ ಹೇಳಿವನು. ಆಗಿನ ಕಾಲಕ್ಕೆ ಅದು ಹೊಸ ಫ್ಯಾಷನ್ ಬಂದಿದ್ದು ಬಾಬಾ ಸೂಟು. ಸರ್ ನೀವೇ ಹಾಕಲ್ಲ, ನಮಗೆ ಅದು ಅಭ್ಯಾಸ ಆಗೋದಿಲ್ಲ ಸರ್, ನೀವೇ ಹಾಕಲಿಲ್ಲ ಅಂದರೆ ನಾನು ಹೆಂಗೆ ಕಲೀಲಿ ಅಂದೆ. ಹ್ಞೂ ಹಿಂಗೆ ಅವ್ರು ಹೆಚ್ಚಿಗೆ ಮಾತಾಡ್ತಾ ಇರಲಿಲ್ಲ. ಅವ್ರಿಗೆ ಇಷ್ಟ ಆಗಲಿಲ್ಲ ಅಂದರೆ ಹ್ಞೂ ಬಿಡ್ರಿ ಅಂದ್ಕೊಂಡು ಹೊರಟ್ಬಿಡೋರು. ಆದರೆ ಹ್ಞೂನ್ರಿ ಗೊತ್ತಾ, ಅಯ್ಯೋ ಅವ್ರು ಇನ್ನೂ ಎಷ್ಟೊಂದು ಹೇಳಿದ್ದಾರೆ ಅಂದರೆ, ಕನ್ನಡ ಅಧ್ಯಯನ ಕೇಂದ್ರಕ್ಕೆ ಅಧ್ಯಾಪಕರಾಗಿ ಹೋಗಲಿಕ್ಕೆ ನಮ್ಮ ಮುಗಳಿಯವರು ಅಂತ ಹಿರಿಯ ವಿದ್ವಾಂಸರು ಎಷ್ಟೆಷ್ಟು ತೊಂದರೆ ಮಾಡಿದರು ಅನ್ನೋದನ್ನು ನನ್ನ ಹತ್ರ ಹೇಳಿವ್ರೆ. GSS ಇರಲಿಲ್ಲ ಅಂದರೆ ನಾನು ಹೋಗೋಕ್ಕಾಗಲಿಲ್ಲ ರೀ, ಆಗ್ತಾ ಇರಲಿಲ್ಲ, ನ್ಯಾಷನಲ್ ಕಾಲೇಜಿನಲ್ಲೇ ಇರಬೇಕಾಗಿತ್ತು ಅನ್ನೋಂಥ ವಿಚಾರಗಳನ್ನು ಬಹಳ ವಿವರವಾಗಿಯೇ ನನ್ನ ಹತ್ರ ಹೇಳಿದ್ದಾರೆ. ಹಾಗೆ ಹಾಗೆ ಆಮೇಲೆ ನಮಗೆ ಹಾಗೆ ಆ ವೈಚಾರಿಕತೆಯನ್ನು ಸಾಹಿತ್ಯದ ಜೊತೆಗೆ ತಿಳಿವನ್ನ, ಒಬ್ಬ ಅಧ್ಯಾಪಕ ಆಗಿರೋವನು ಏನು ಮಾಡಬೇಕು ಅಥವಾ ಬರಹಗಾರ ಆದವನು ಏನು ಮಾಡಬೇಕು ಅನ್ನೋದನ್ನು ನಮಗೆ ತಿಳಿಸ್ಕೊಟ್ಟವರು. ಅವರು ಸ್ವತಃ ಹಾಗೇ ಇದ್ದರು. ಯಾವ ಇದು ಇಲ್ಲ, ಮಡಿವಂತಿಕೆನೂ ಇಲ್ಲ, ಮೌಢ್ಯನೂ ಇಲ್ಲ. ಅವನು ಯಾರೇ ಆಗಲಿ ರೀ ತಗ ಹೊಡಿ, ಆದರೆ ವೈಚಾರಿಕವಾಗಿ ಸಕಾರಣವಾಗಿ ಅವರು ವಿಮರ್ಶೆಯನ್ನು ಮಾಡೋರು. ಒಂದೊಂದು ಸಾರಿ ಮೈ ಮೇಲೆ ಬಂದರೆ ಭಾಳ ಜೋರಾಗಿ ಅವರ ಇದ್ರ ಬಗ್ಗೆ ಏನೋ ಸಮರ್ಥನೆ ಮಾಡ್ತಾ ಹೋಗೋರು. ನಮಗೆ ಒಂದೊಂದು ಸಾರಿ ಕ್ಲಾಸ್ನಲ್ಲಿ ಅಯ್ಯೋ ಒಂದು ಸಾರಿ ಆ ಕವಿಯನ್ನು ಭಾಳ ಇದರಲ್ಲಿ ಪ್ರಶಂಸೆ ಮಾಡ್ತಾರೆ, ಇವ್ರನ್ನೂ ಪ್ರಶಂಸೆ ಮಾಡ್ತಾರೆ, ನಾವು ಮತ್ತು ಯಾರನ್ನ ಹೆಂಗೆ ಅರ್ಥ ಮಾಡ್ಕೊಳ್ಳೋದಪ್ಪ ಅಂಥೇಳಿ ಗೊಂದಲ ಆಗೋದು. ಅಷ್ಟರ ಮಟ್ಟಿಗೆ ಅವರು ತಗೊಂಡಂಥ ಪಾಠವನ್ನು ನಮಗೆ ಬೋಧಿಸೋರು. ಇನ್ನೊಬ್ಬರು ದೊಡ್ಡ ಪ್ರೊಫೆಸರು, ಇಡೀ ಇದು ಯಾವುದು ಶಾಂತಿ ಪುರಾಣವನ್ನು ಸ್ಪೆಷಲ್ ಕ್ಲಾಸು ವರ್ಷದ ಕೊನೆಯಲ್ಲಿ ಒಂದೇ ಕ್ಲಾಸ್ನಲ್ಲಿ ಮುಗಿಸಿದ್ರು. ಅವರು ದೊಡ್ಡ ಇವರು. ಇಂಥವ್ರಿಗೆ ಲೆಕ್ಕ ಹಾಕಿದರೆ ನಾವು ಯಾಕೆ ಕಿರಮ್ಗೆ ಅಷ್ಟೊಂದು ಹತ್ರ ಆಗಿದ್ವಿ, ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀವಿ ಅನ್ನುವಂಥದ್ದು ಗೊತ್ತಾಗ್ತದೆ.
ಆಮೇಲೆ ನಮ್ಮಲ್ಲಿ ಇವತ್ತು ಭಾಳ ಈ ಥರದ, ಆಮೇಲೆ ಅಪಾರವಾದ ಓದು ಕಿರಮ್ದು. ಅವರು ನನಗೆ ಅದನ್ನು ತೋರಿಸಿದ್ರು. ಏಯ್, ನಾನೊಂದು ಈ ಪರಿಮಳದ ಬಗ್ಗೆ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ ರೀ, ಎಷ್ಟು ಇದು ಗೊತ್ತಾ ಅದು ಅಂತ. ಪರಿಮಳ, ಈ ಊದುಬತ್ತಿ ಅಂಟು, ಅಗರಬತ್ತಿ ಇದೆಲ್ಲ ಬರ್ತದಲ್ಲ ಸೆಂಟು, ಅದು ಮನುಷ್ಯನ ಮನಸ್ಸಿನ ಮೇಲೆ ಏನು ಪರಿಣಾಮ ಬೀರ್ತದೆ ಅನ್ನೋದನ್ನು ನಾನು ಪ್ರಯೋಗ ಮಾಡ್ತಾ ಇದ್ದೀನಿ ಅಂತ ಒಂದು ಸಾರಿ ಅದನ್ನು ತೋರಿಸಿದ್ರು. ಹೀಗೆ ಯಾವುದೇ ಆಗಲಿ ಜಾನಪದದ ಬಗ್ಗೆ ಅಂತೂ ಅವರಿಗೆ ಭಾಳ ವಿಶೇಷವಾದ ಒಲವು. ಯಾರಾದರೂ ಒಬ್ಬ ಒಳ್ಳೆಯ ಹಾಡುಗಾರ ಅಂದರೆ ಮುಕುಂದರಾಜ ಹೇಳ್ದಂಗೆ ಹುಡಿಕೊಂಡು ಹೋಗುವಂಥವ್ರು ಭಾಳ ಭಾಳ ಇದು. ಆ ಥರ ಈ ಪ್ರೌಢ ಸಾಹಿತ್ಯವನ್ನು ಓದ್ಕೊಂಡವರಿಗೆ ಈ ಗ್ರಾಮೀಣ ಜನಪದ ಕಲಾವಿದರ ಬಗ್ಗೆ ಅಷ್ಟೊಂದು ಮಮಕಾರ, ಒಲವು ಇರೋದಿಲ್ಲ. ಬಹುಶಃ ಇದ್ದರೆ ನಮ್ಮ ಜಾನಪದ ಅಧ್ಯಯನ ಇನ್ನೂ ಭಿನ್ನವಾಗಿ ನಡೆಯುವಂಥದ್ದು. ನೋಡಿ, ನೀವು ಇವತ್ತಿರೋರು ಮತ್ತು ಮೊನ್ನೆವರೆಗೂ ಆಗಿ ಹೋದಂತಹ ಅಧ್ಯಯನಕಾರರು ನೋಡ್ರಿ, ಎಲ್ಲ ಸಾಹಿತ್ಯದ ಹಿನ್ನೆಲೆಯಲ್ಲಿ ಬಂದವರು. ಆದರೆ ಅವರು ಸಾಹಿತ್ಯವನ್ನು ಓದ್ಕೊಂಡಷ್ಟು, ಅದರ ಬಗ್ಗೆ ಮಾತಾಡಿದಷ್ಟು ಜಾನಪದವನ್ನು ಓದಲ್ಲ. ನಂದೇ ಹೇಳ್ತೀನಿ, ಭಾಳ ಬೇಜಾರಾಗುತ್ತೆ. ನಮ್ಮ ಅನೇಕ ಜನ ಹಿರಿಯ ವಿದ್ವಾಂಸರುಗಳು ಈ ಜಾನಪದಕ್ಕೆ ಸಂಬಂಧಪಟ್ಟಂಗೆ ನಾನು ಭಾಳ ಆಸಕ್ತಿಯಿಂದ ಮಾಡಿದಂಥ ಬಹು ಮುಖ್ಯವಾಗಿರುವಂಥ ಪುಸ್ತಕಗಳನ್ನ ಕೊಟ್ಟರು ಓದಲ್ಲ, ಬಿಡುವೆ ಆಗಿರಲ್ಲ ಪಾಪ ಅವರಿಗೆ. ನಾನು ಕೆಲವರಿಗೆ ರೇಗಿಸಿದ್ದೀನಿ, ಅಲ್ರಯ್ಯ ಪ್ರಜಾವಾಣಿನೆಲ್ಲ ಇನ್ನೊಂದು ಪತ್ರಿಕೆನೆಲ್ಲ ವಿಮರ್ಶೆ ಬರಿಬೇಕು ಅಂತ ಬಂದರೆ ವಾರದೊಳಗೆ ಬರೆದು ಕೊಟ್ಬಿಡ್ತೀರಿ ಅರ್ಧ ಪುಟ, ಅಥವಾ ಇನ್ಯಾವುದೋ ವೇದಿಕೆಯಲ್ಲಿ ಭಾಷಣ ಮಾಡಬೇಕು ಅಂದರೆ ಎರಡೇ ದಿವಸಕ್ಕೆ ರೆಡಿಯಾಗಿ ಬರ್ತೀರಿ. ನನ್ನ ಪುಸ್ತಕದ ಬಗ್ಗೆ ಒಂದು ಬರೀರಯ್ಯ ಅಂತಂದರೆ ನಿಮಗೆ ಬಿಡುವೆ ಆಗಲ್ವಲ್ಲ ವರ್ಷಾನುಗಟ್ಟಲೆ, ಯಾಕೆ ಅಂದರೆ ಅದಷ್ಟೇ, ಅವರಿಗೆ ಜಾನಪದ ಏನಂತ ಇದಲ್ಲ, ಅದು ಗೋವಿಂದರಾಜು ಯೂನಿವರ್ಸಿಟಿ ಅವರಲ್ಲ ಅನ್ನುವಂತಹ ಒಂದಿದು. ಆದರೆ ಸಂತೋಷ ಆಗ್ತದೆ ನನಗೆ, ಇಂಟರ್ನ್ಯಾಷನಲ್ ವರ್ಕ್ಶಾಪ್ಸ್ನಲ್ಲಿ ಜಾನಪದದ ಪಾಠವನ್ನು ಹೇಳಿದವರು A.K. Ramanujan, Dundes, Peter J Claus ಇಂಥವರು. ಪೀಟರ್ ಜೆ ಕ್ಲಾಸ್ ಒಂದು ಸಾರಿ you are right, you are in right track, continue ಅಂತ ಹೇಳಿದರು. ಯಾವುದಕ್ಕೆ ಅಂತಂದರೆ, ಒಗಟುಗಳು ನಿಮಗೆ ಗೊತ್ತು, ಒಡ್ಸೋ ಕತೆ ಅಂತ ಹೇಳ್ತೀವಿ. ಅಮೇರಿಕದ ಅಥವಾ ಜಗತ್ತಿನ ಬೇರೆ ಬೇರೆ ವಿದ್ವಾಂಸರುಗಳೆಲ್ಲನೂ ಒಂದು ಒಗಟಿಗೆ ಮೂರು ರೀತಿ ಉತ್ತರ ಇದೆ ಅನ್ನೋದನ್ನೇ ಪುಸ್ತಕದಲ್ಲಿ ಬರೆದವರು. ನಮಗೆ ಕ್ಲಾಸ್ನಲ್ಲಿ ಹೇಳಿದ್ದು ಅವರು ಅದನ್ನೇ ಹೇಳಿದರು. ಮೂರು ಏನಪ್ಪ, ಒಂದು ಸರಿಯಾದ ಉತ್ತರ ಹೇಳ್ತಾರೆ, ಇಲ್ಲ ಅಂದರೆ ಗೊತ್ತಿಲ್ಲ ಅಂತಾರೆ, ಇಲ್ಲ ಅಂದರೆ ತಪ್ಪು ಉತ್ತರ ಹೇಳ್ತಾರೆ. ನನಗೆ ಅದೇ ನಮ್ಮಲ್ಲಿ ಹಿಂಗಿಲ್ವಲ್ಲ, ನಮ್ಮ ಒಗಟುಗಳಿಗೆ ಇನ್ನೂ ಇಷ್ಟೊಂದವೆ ಉತ್ತರಗಳು ಅಂತ ಹೇಳ್ಬಿಟ್ಟು ಎಲ್ಲ ಬೇರೆ ಬೇರೆ ಪುಸ್ತಕಗಳನ್ನ ಉದಾಹರಣೆಗಳನ್ನ ಇಟ್ಕೊಂಡೆಲ್ಲ ಓದಿ, ಇನ್ನೊಂದು ಸರಿ ಪೀಟರ್ ಕ್ಲಾಸು ಅಮೇರಿಕದಿಂದ ನಮ್ಮ ಉಡುಪಿಗೆ ಬಂದಾಗ, ಸರ್ ನಮ್ಮಲ್ಲಿ ಇಷ್ಟಿಷ್ಟವೇ ನೋಡಿ ಉತ್ತರಗಳು ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಪಟ್ಟಿ ಮಾಡಿ ತೋರಿಸಿದೆ. ಅವರಿಗೆ ಆಶ್ಚರ್ಯ ಆಗೋಯ್ತು. ಅವರು ಇಂಡಿಯನ್ ಫೋಕ್ಲೋರ್ ಮೇಲೆ ಅವರು ಪುಸ್ತಕ ಮಾಡಿದರು, ಅವರು ಮತ್ತು ಫ್ರಾಂಕೋರಮ್ಮ ಅಥವಾ ಇನ್ನೊಬ್ಬರು ಯಾರೋ ಸೇರಿ.
ಅವ್ರಿಗೆ ಅದರ ಇಷ್ಟೊಂದು ಸೂಕ್ಷ್ಮವಾದಂತಹ ವೈವಿಧ್ಯಗಳು ಗೊತ್ತೇ ಇರಲಿಲ್ಲ, ಉತ್ತರಗಳು ಗೊತ್ತಿರಲಿಲ್ಲ. ನನಗೆ ಹೇಳಿದಾಗ ಬೇಷ್, ಭಾಳ ಸಂತೋಷ, ನೀವು ಸರಿಯಾಗಿ ಆಲೋಚನೆ ಮಾಡಿದ್ದೀರಿ, ನೀವು ಮುಂದುವರಿಸಿ ಅಂತ ಹೇಳಿದರು. ಆ ರೀತಿ ಅನೇಕರಿಂದ ಬೆನ್ತಟ್ಟಿಸ್ಕೊಂಡಂತಹ ಹೆಮ್ಮೆ ನಂದಿದೆ. ಯಾರು ಓದಲಿ ಬಿಡಲಿ, ನನ್ನ ಪುಸ್ತಕಗಳನ್ನು ನಾನು ಮಾಡಲೇಬೇಕು ಅಂತ ಹೇಳಿ 40 ವರ್ಷಗಳ ಹಿಂದೆ ಸಂಗ್ರಹ ಮಾಡಿದ್ದ ಪುಸ್ತಕಗಳನ್ನು ಈಗ ತಗೊಂಡಿದ್ದೇನೆ ಒಂದು 7-8 ವರ್ಷಗಳಿಂದ. ಹೋದ ಡಿಸೆಂಬರ್ನಲ್ಲಿ ಭಾಳ ತೀವ್ರವಾದ ಕಾಯಿಲೆ ಬಂದು ಹೋಗ್ಬಿಡ್ಬೇಕಾಗಿತ್ತು. ನಮ್ಮ ಡಾಕ್ಟ್ರು, ನಮ್ಮ ಅಣ್ಣ ತಮ್ಮಂದಿರು, ಕುಟುಂಬದವರೆಲ್ಲನೂ ರಕ್ಷಣೆಯಾಗಿ ಇದ್ದು ಬದುಕಿಸ್ಕೊಂಡ್ರು. ನಿನ್ನೆ ಹಾಸ್ಪಿಟ್ಲಿಗೆ ಹೋದಾಗ ಆ ಡಾಕ್ಟ್ರ್ ಅದೇ ಹೇಳಿದರು, ಇವರು ನೋಡಲಿಕ್ಕೆ ಸಾಧಾರಣವಾಗಿದ್ದಾರೆ, ಆದರೆ ಹೋದ ಸರಿ ಇಂಥ ಒಂದು ಕಾಯಿಲೆ ಬಂದಿತ್ತು, ಭಾಳ ಸೂಕ್ಷ್ಮವಾದ್ದು, ವಾಸಿ ಆಯಿತು. ಇವ್ರು ನೋಡಲಿಕ್ಕೆ ಸಾಧಾರಣವಾಗಿದ್ದಾರೆ, ಆದರೆ ಹೈಲಿ ಈ ಎಜುಕೇಟೆಡು ಅಥವಾ ಏನು ಅಂತ ಹೇಳ್ತೇವೆ, ವಿದ್ಯಾವಂತರು, ಭಾಳ ಸೂಕ್ಷ್ಮ. ಇಲ್ಲ, ಇನ್ನೊಂದು ಯಾವುದೋ ಒಂದು ಶಬ್ದ ಹೇಳಿದರು ಸರ್, ಅದು ನಾಲೆಡ್ಜಬಲ್ ಪರ್ಸನ್ ಇವರು ಅಂತ ಇನ್ನೊಬ್ಬ ಜೂನಿಯರ್ ಡಾಕ್ಟ್ರಿಗೆ ಪರಿಚಯವನ್ನು ಮಾಡಿಕೊಟ್ರು. ಸಾಕಂತ ಒಂದೊಂದು ಭಾಳ ಖುಷಿ ಆಗ್ತದೆ. ಡಾಕ್ಟ್ರುಗಳು ಹೋದರೆ ಇವತ್ತು ಚೆನ್ನಾಗಿ ಮಾತಾಡ್ತಾರೆ, ನನಗೂ ಕೆಲವೆಲ್ಲ ಪರಿಚಯ ಆಗಿದ್ದಾರೆ. ಇನ್ನು ಹೊರಗಡೆ ಹೋದ ಎಷ್ಟೋ ಜನ ನನ್ನ ಚೆನ್ನದೇವಿ ಅಗ್ರಹಾರವನ್ನು ಓದ್ದಂಥವ್ರು ಅನೇಕರು, ನಾನು ಅವ್ರು ನೋಡಿಲ್ಲ, ಅವ್ರು ನನ್ನ ನೋಡಿಲ್ಲ. ಆದರೆ ಹೆಸರು ಕೇಳಿದ ತಕ್ಷಣ ಸರ್ ಚೆನ್ನದೇವಿ ನಿಮ್ಮದೇ ಅಲ್ವಾ, ನಾವು ಓದಿನ ಸರ್, ನನ್ನ ಹತ್ರ ಇದೆ ಸರ್. ಅಯ್ಯ, ನನ್ನ ಹತ್ರನೇ ಇಲ್ಲ ಪ್ರತಿ, ನೀವ್ಯಾರೋ ಇಟ್ಕೊಂಡಿದ್ರಲ್ಲ ಅಂತ. ಮೊನ್ನೆ ಆ ಗುಬ್ಬಿ ವೀರಣ್ಣಾರಾಧ್ಯ ಅವರು ಸಿಕ್ಕಿದವರು ಹೇಳಿದರು, ನಿಮ್ಮ ಪುಸ್ತಕವನ್ನು ನಾನು ಓದಿದೆ, ನನ್ನ ಹತ್ರ ಇದೆ ಅಂತ. ಇರಲಿ, ನಮ್ಮ ಜಾನಪದ ಕ್ಷೇತ್ರದವರು ಓದ್ತಾ ಇದ್ರು, ಇನ್ಯಾರೋ ಓದಿ ಖುಷಿ ಪಟ್ಟಿದ್ದಾರಲ್ವ. ನಾನು ಹಂಗೆ ತೀವ್ರವಾದ ಕಾಯಿಲೆಯಲ್ಲಿ ಇನ್ನೇನು ಅಂತಿಮ ಹಂತ ಅಂತ ಹೋಗಿದ್ದಾಗಲೇ ನೀವು ವಿಷಯ ಗೊತ್ತಾಗಿ ಅನೇಕ ಸ್ನೇಹಿತರು, ನಮ್ಮ ಸಿ ವೀರಣ್ಣವರು ಮೇಷ್ಟ್ರು, ಹಂಪೆ ಇದು ಹಣಬೆನವರು, ಮನೆಗೆ ನನ್ನ ಆಸ್ಪತ್ರೆಗೆ ಬಂದು ಹುಡುಕೊಂಬಂದು ಮಾತಾಡ್ಸ್ಕೊಂಡು ಹೋದರು. ಅಷ್ಟು ವಿಶ್ವಾಸ ತೋರಿಸಿದ್ರು. ಇನ್ನೊಂದು ವಿಶೇಷ ಏನು ಅಂತಂದರೆ, ಈ ಇದು SP Padmaprasad ಅಂತ ನಮ್ಮ ಹಿರಿಯ ಸ್ನೇಹಿತರು ಒಬ್ಬರು, ಸರ್ ನಾನು ಏನಾದರೂ ಮಾಡಿ ನಿಮ್ಮ ಬಗ್ಗೆ ಒಂದು ಪುಸ್ತಕವನ್ನು ಮಾಡಲೇಬೇಕು ಅಂತ ನನ್ನ ಎಲ್ಲ ಪುಸ್ತಕಗಳ ಬಗ್ಗೆ ಅನೇಕರಿಂದ ಲೇಖನಗಳನ್ನು ಬರೆಸಿ ಒಂದು ಪುಸ್ತಕವನ್ನು ಮಾಡ್ತಾ ಇದ್ದಾರೆ. ಈ ಥರದ ಎಲ್ಲೋ ಕೆಲವರು ನಮ್ಮ ಬಗ್ಗೆ ತಿಳ್ಕೊಂಡಿರುವಂಥವರು, ವಿಷಯ ಒಲವನ್ನು ಇಟ್ಕೊಂಡಿರುವಂಥವರು ಇದ್ದಾರೆ. ಇಂತಹ ಈ ಅಭಿಮಾನಿಗಳ ನಡುವೆ, ಇಂತಹ ವಿಶ್ವಾಸಿಗಳ ನಡುವೆ ನಾನು ಬದುಕ್ತಾ ಇದ್ದೀನಿ. ನನ್ನ ಕುಟುಂಬ ನನ್ನನ್ನು ಪೂರ್ಣವಾಗಿ ಇದಕ್ಕೆ ಬಿಟ್ಟಿದೆ, ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇನ್ನೊಂದೇ ಒಂದು ಹೇಳ್ತೀನಿ. ಜಾನಪದ ಅಧ್ಯಯನಕಾರ ಅಂತಂದರೆ ಮುಕುಂದರಾಜ ಹೇಳ್ದಂಗೆ ಬರೀ ಹಳೆಯ ಹಾಡು, ಕತೆ, ಗೀತೆ ಇದಿಟ್ಕೊಂಡು ಇದನ್ನೇ ಮಾಡುವಂಥವನಲ್ಲ. ಇವತ್ತು ಏನಾಗ್ತಾ ಇದೆ ಅದನ್ನು ನೋಡಬೇಕು. ನೀವು ನೋಡಿ, ಇವತ್ತು ನಾವು ನಿತ್ಯ ಪೇಪರ್ನೆಲ್ಲ ತೆಗೆದು ನೋಡಿದರೆ ಯಾರೋ ಒಬ್ಬ ದಲಿತ ಬಾಲಕನ ಮೇಲೆ ಮೂತ್ರ ಮಾಡಿ ಅವನಿಗೆ ಹಿಂಸೆ ಕೊಟ್ಟಿರುವಂಥ ಜನ ಇವತ್ತು ನಾವು ಭಾರತೀಯರು ಅಂತನೋ ಹಿಂದೂಗಳು ಅಂತನೋ ಇನ್ನೊಂದೋ ಜಾತಿ ಹೆಸರು ಹೇಳ್ಕೊಂಡು ಮೆರಿಬಹುದು. ದೇವಸ್ಥಾನಕ್ಕೆ ಬಂದರು ಅನ್ನೋಂಥ ಕಾರಣಕ್ಕೇನೆ ವಾರಗಟ್ಟಲೆ ಬೀಗ ಹಾಕುವಂಥ ಮನಸ್ಥಿತಿಯ ಜನ ನಮ್ಮಲ್ಲಿದ್ದಾರೆ ಅಂತಂದರೆ ನಾವಿನ್ನು ಯಾವ ಮಟ್ಟಕ್ಕೆ ಮುಂದುವರೆದಿದ್ದೀವಿ? ನಮ್ಮ ವಿದ್ಯೆ, ನಮ್ಮ ತಿಳುವಳಿಕೆ ಇವೆಲ್ಲ ಏನಾಗಿವೆ? ಪ್ರಾಥಮಿಕ ಶಾಲೆಯ ಮೇಷ್ಟ್ರುಗಳಿಗೂ ನಾನು ಅನೇಕ ಸಾರಿ ಕಠಿಣವಾದ ಮಾತುಗಳನ್ನು ಹೇಳ್ತೀನಿ. ಏನ್ರಿ, ಆ ಪಾಠದಲ್ಲಿರೋ ಹಿಸ್ಟ್ರಿ ಬಿಟ್ಟರೆ ಬೇರೆ ಹಿಸ್ಟ್ರಿ ಓದಲೇ ಇಲ್ವಲ್ರಿ ನೀವು, ಓದ್ರಿ. ಅವ್ರಿಗೆ ವಾಟ್ಸಪ್ ಫೇಸ್ಬುಕ್ನಲ್ಲಿ ಬರುವಂಥ ಪಾಠಗಳೇನೆ ಅಥವಾ ವಿಷಯಗಳೇನೆ ದೊಡ್ಡ ಹಿಸ್ಟ್ರಿ ಆಗಿರ್ತವೆ. ನಮ್ಮ ಹುಡುಗ ಒಬ್ಬ ಬಂದಿದ್ನ, ಎಲ್ಲ ಇಲ್ಲ, ಅವನಿಗೆ ಬೆಳಿಗ್ಗೆ ಅದೇ ಹೇಳಿದೆ, ಅಲ್ಲೆಲ್ಲ ಕಾಬಾದಲ್ಲಿ ಒಂದು ಶಿವಲಿಂಗ ಇದೆಯಂತೆ. ಹೌದಪ್ಪ, ಯಾರು ಹೇಳಿದ್ದು ಅಂದರೆ ಯಾರದು ಹೇಳ್ತಾರೆ. ಒಂದು ವೇಳೆ ಆಯ್ತಪ್ಪ ಇದೆ ಅಂತ ತಿಳ್ಕೊ, ಈಗೇನು ಮಾಡೋಣ ನಾವು, ಹೋಗಿ ನೀವು ಹಂಗಾದ್ರೆ ಅಲ್ಲೇ ಹೋಗಿ ಯಾತ್ರೆ ಮಾಡ್ಕೊಂಬನ್ನಿ. 13ನೆಯ ಇದು ಎಂಥದ್ದು ತೀರ್ಥಕ್ಷೇತ್ರ ಏನೋ ಹೇಳ್ತೀವಲ್ಲ ನಾವು, ಅಂಥದ್ದು 13ನೇದಂತೆ. ಮತ್ತು ಅಲ್ಲಿಂದ ಇವ್ರು ಯಾಕಪ್ಪ ಇಲ್ಲಿ ಬಂದರು? ಇಲ್ವಾ, ಅಲ್ಲಿಗೆ ಹೋಗಬೇಕು. ನೀವು ಹೆಂಗಿದ್ರು ಇವಕ್ಕೆಲ್ಲಾನು ಯಾತ್ರೆಗಳು ಮಾಡ್ತಿರಲ್ಲ, ಇದೇ ರೀತಿ ಕಾಬಾಗೂ ಯಾತ್ರೆ ಮಾಡ್ಕೊಂಡು ಹೋಗಿ. ಹೆಂಗಿದ್ರು ಅಲ್ಲೂ ಮುಸ್ಲಿಮರು ಪಂಚ ಉಟ್ಕೊಂತಾರೆ, ತಲೆ ಬೋಳ್ಸ್ಕೊತಾರೆ, ನಿಮ್ಮ ಹಾಗೆ ಇರ್ತಾರಲ್ವ, ನೀವು ಅವ್ರ ಥರನೇ ಹೋಗಿ. ಅದು ಆಗಲ್ಲ, ನಾವು ಅಲ್ಲಿದ್ವಿ, ಇಲ್ಲಿದ್ವಿ, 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 ಈಗ ಹಿಂಗಿದ್ವಿ. ನಾನು ನಮ್ಮೂರಿನಲ್ಲೂ ಒಬ್ಬ, ನನ್ನ ಜೊತೆಯವನೇ ಒಬ್ಬ, ಅವನು ಇದಕ್ಕಿದ್ದಂಗೆ ಕುದುರೆ ಸಾಕಕ್ಕೆ ಶುರು ಮಾಡ್ದ. ಯಾಕಯ್ಯ ಅಂತ ಕೇಳಿದ್ವಿ, ಅವ್ರ ತಾತ ಕುದುರೆ ಮೇಲೆ ಓಡಾಡ್ತಾ ಇದ್ನಂತೆ. ಆಯ್ತಪ್ಪ, ನಿಮ್ಮ ತಾತ ಕುದುರೆ ಮೇಲೆ ಓಡಾಡ್ದ ಅಂತ ಹೇಳಿ ನೀನು ಅದಕ್ಕೆ ಹುಲ್ಲಾಕಕ್ಕೂ ನಿನಗೆ ಆಗ್ತಾ ಇಲ್ಲ, ಅದನ್ನು ಕಟ್ಟಿ ಯಾಕೆ ಒಣಗಿಸ್ತೀಯ ಅಂತ ಹೇಳಿ ಸ್ವಲ್ಪ ದಿವಸ ಆದಮೇಲೆ ಅದನ್ನು ಮಾರ್ಬಿಟ್ಟ. ಈ ಥರ ಇಲ್ಲದುದನ್ನೇ ನೆನಪು ಮಾಡಿಕೊಂಡು ಬದುಕುವಂತಹ, ಹೋರಾಟ ಮಾಡುವಂತಹ, ಜಗಳ ಮಾಡುವಂತಹ ಜನಗಳ ನಡುವೆ ನಮ್ಮಂಥವರು ಓದಬೇಕು, ಬರೀಬೇಕು, ನಾಲ್ಕು ಜನಕ್ಕೆ ಏನೋ ಪಾಠ ಹೇಳಬೇಕು. ಹಾಂ, ಅಂಥದ್ರ ನಡುವೆ ಈ ರೀತಿ ಬರೋ ಗೌರವವನ್ನು ಪ್ರೀತಿಯಿಂದ, ನಮ್ರತೆಯಿಂದ ಸ್ವೀಕರಿಸಬೇಕು. ಹಾಗೆ ನಾನು ಸ್ವೀಕರಿಸಿದ್ದೀನಿ. ಧನ್ಯವಾದಗಳು ಎಲ್ಲರಿಗೂ.